ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ನಡೀತಾ ಇರುವ ಸರಣಿ ದಾಳಿಗಳು ಇಡೀ ವಿಶ್ವವನ್ನೇ ಬೆಚ್ಚಿ ಬೀಳಿಸಿವೆ. ಈ ಗಂಭೀರ ಪರಿಸ್ಥಿತಿಯ ಬಗ್ಗೆ ಈಗ ಕಾಂಗ್ರೆಸ್ನ ನಾಯಕಿ ಪ್ರಿಯಾಂಕಾ ಗಾಂಧಿಯವರು ಧ್ವನಿಯನ್ನ ಎತ್ತಿದ್ದಾರೆ. ಇವರು ಕೇವಲ ಕಳವಳವನ್ನ ವ್ಯಕ್ತಪಡಿಸುವುದು ಅಷ್ಟೇ ಅಲ್ಲದೆ ಈ ವಿಷಯದಲ್ಲಿ ಕೇಂದ್ರ ಸರ್ಕಾರ ಮತ್ತು ಪ್ರಧಾನಿ ನರೇಂದ್ರ ಮೋದಿಯವರ ನಡೆ ಏನು, ಭಾರತ ಸರ್ಕಾರ ತಕ್ಷಣವೇ ಕೈಗೊಳ್ಳಬೇಕಾದ ಕ್ರಮಗಳೇನು ಎಂಬ ಬಗ್ಗೆ ಪರೋಕ್ಷ ಮತ್ತು ನೇರ ಪ್ರಶ್ನೆಗಳನ್ನು ಹಾಕಿದ್ದಾರೆ. ಬಾಂಗ್ಲಾದೇಶದ ಹಿಂದೂಗಳ ರಕ್ಷಣೆಗಾಗಿ ಪ್ರಿಯಾಂಕಾ ಗಾಂಧಿಯವರು ಮಾಡಿದ ಆಗ್ರಹಗಳೇನು, ಕೇಂದ್ರ ಸರ್ಕಾರಕ್ಕೆ ಇವರು ನೀಡಿದ ಸಂದೇಶದ ಒಳಾರ್ಥವೇನು, ನಿಜವಾಗ್ಲೂ ಪ್ರಿಯಾಂಕಾ ಗಾಂಧಿಯವರು ಹಿಂದೂಗಳ ಪರವಾಗಿ ನಿಂತಿದ್ದಾರಾ? ಇದರ ಬಗ್ಗೆ ಒಂದು ವಿಶೇಷ ವರದಿ ಇದೆ, ಬನ್ನಿ ನೋಡ್ತಾ ಹೋಗೋಣ. 2024ರ ಆಗಸ್ಟ್ ತಿಂಗಳಿನಲ್ಲಿ ಶೇಖ್ ಹಸೀನಾ ನೇತೃತ್ವದ ಅವಾಮಿ ಲೀಗ್ ಸರ್ಕಾರವು ವಿದ್ಯಾರ್ಥಿ ದಂಗೆಯ ಪರಿಣಾಮವಾಗಿ ಪತನಗೊಂಡ ನಂತರ ಬಾಂಗ್ಲಾದೇಶದಲ್ಲಿ ಭೀಕರ ಭದ್ರತಾ ಶೂನ್ಯತೆ ಸೃಷ್ಟಿಯಾಯಿತು. ಈ ಅವಧಿಯಲ್ಲಿ ಸಂಭವಿಸಿದ ಹಿಂಸಾಚಾರದಲ್ಲಿ ಕೇವಲ ರಾಜಕೀಯ ಕಾರ್ಯಕರ್ತರಷ್ಟೇ ಅಲ್ಲದೆ ಧಾರ್ಮಿಕ ಅಲ್ಪಸಂಖ್ಯಾತರು ಗುರಿಯಾದರು. ವರದಿಗಳ ಪ್ರಕಾರ ಆಗಸ್ಟ್ 5ರ ನಂತರ ಕೆಲವೇ ಕೆಲವು ದಿನಗಳಲ್ಲಿ 52 ಜಿಲ್ಲೆಗಳಲ್ಲಿ ಅಲ್ಪಸಂಖ್ಯಾತ ಸಮುದಾಯಗಳ ಮೇಲೆ ಕನಿಷ್ಠ 205 ದಾಳಿಗಳು ನಡೆದ್ವು. ಹಿಂದೂ ದೇವಾಲಯಗಳ ಧ್ವಂಸ, ಮನೆ ಮತ್ತು ವ್ಯವಹಾರಗಳ ಲೂಟಿ ಹಾಗೂ ಅಲ್ಪಸಂಖ್ಯಾತ ಮಹಿಳೆಯರ ಮೇಲಿನ ದೌರ್ಜನ್ಯಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಳವಳವನ್ನ ಮೂಡಿಸಿದ್ವು. ಪ್ರಿಯಾಂಕಾ ಗಾಂಧಿಯವರು ಲೋಕಸಭೆಯಲ್ಲಿ ಈ ವಿಷಯದ ಬಗ್ಗೆ ಪ್ರಸ್ತಾಪಿಸುವಾಗ ಅತ್ಯಂತ ಸ್ಪಷ್ಟವಾದ ಮತ್ತು ತಾರ್ಕಿಕವಾದ ನಿಲುವನ್ನ ತಾಳಿದ್ರು. ಇವರು ಕೇವಲ ಅಲ್ಪಸಂಖ್ಯಾತರ ಹಕ್ಕುಗಳ ಬಗ್ಗೆ ಮಾತನಾಡದೆ ಭಾರತದ ಐತಿಹಾಸಿಕ ಜವಾಬ್ದಾರಿಯನ್ನ ನೆನಪಿಸಿದ್ರು. ಡಿಸೆಂಬರ್ 2024ರ ಚಳಿಗಾಲದ ಅಧಿವೇಶನದಲ್ಲಿ ಇವರು ಕೇಂದ್ರ ಸರ್ಕಾರದ ಮೇಲೆ ತೀವ್ರ ಒತ್ತಡವನ್ನ ಹೇರಿದರು. ಲೋಕಸಭೆಯಲ್ಲಿ ಮಾತನಾಡಿದ ಪ್ರಿಯಾಂಕಾ ಗಾಂಧಿ ಬಾಂಗ್ಲಾದೇಶದಲ್ಲಿ ಹಿಂದೂಗಳು ಮತ್ತು ಕ್ರಿಶ್ಚಿಯನ್ನರ ಮೇಲೆ ನಡೀತಾ ಇರುವ ದೌರ್ಜನ್ಯಗಳ ಬಗ್ಗೆ ಸರ್ಕಾರವು ತನ್ನ ಮೌನವನ್ನ ಮುರಿಯಬೇಕು ಎಂದು ಆಗ್ರಹಿಸಿದರು. ಕೇಂದ್ರ ಸರ್ಕಾರವು ಬಾಂಗ್ಲಾದೇಶದ ಸರ್ಕಾರದೊಂದಿಗೆ ಈ ವಿಷಯವನ್ನ ಗಂಭೀರವಾಗಿ ಚರ್ಚಿಸಬೇಕು ಮತ್ತು ನೋವಿನಲ್ಲಿರುವವರಿಗೆ ಬೆಂಬಲವನ್ನ ನೀಡಬೇಕು ಎಂದು ಇವರು ಒತ್ತಾಯಿಸಿದರು. ಸರ್ಕಾರದ ಮೌನವು ನೆರೆಯ ರಾಷ್ಟ್ರದಲ್ಲಿನ ವಿಧ್ವಂಸಕ ಶಕ್ತಿಗಳಿಗೆ ಉತ್ತೇಜನ ನೀಡುತ್ತದೆ ಎಂಬುದು ಇವರ ನೇರ ಆರೋಪವಾಗಿತ್ತು. ಇವರು ವಿದೇಶಾಂಗ ವ್ಯವಹಾರಗಳ ಸಚಿವರನ್ನ ಉದ್ದೇಶಿಸಿ ಸಂಸತ್ತು ನಡೆಯುತ್ತಿರುವಾಗ ಈ ವಿಷಯದ ಬಗ್ಗೆ ಸರ್ಕಾರವು ಸದನಕ್ಕೆ ವಾಸ್ತವ ಮಾಹಿತಿಯನ್ನ ಏಕೆ ನೀಡಿಲ್ಲ ಎಂದು ಪ್ರಶ್ನಿಸಿದರು. ಈ ಆಗ್ರಹವು ಕೇವಲ ರಾಜಕೀಯ ವಿರೋಧವಾಗಿರದೆ ಭಾರತದ ನೆರೆಯ ರಾಷ್ಟ್ರದಲ್ಲಿನ ಅಲ್ಪಸಂಖ್ಯಾತರ ಭದ್ರತೆಯು ಭಾರತದ ರಾಷ್ಟ್ರೀಯ ಹಿತಾಸಕ್ತಿಗೆ ಪೂರಕವಾಗಿದೆ ಎಂಬ ಆಳವಾದ ರಾಜತಾಂತ್ರಿಕ ತಿಳುವಳಿಕೆಯನ್ನ ಪ್ರತಿಬಿಂಬಿಸುತ್ತಿತ್ತು. ಇನ್ನು ಪ್ರಿಯಾಂಕಾ ಗಾಂಧಿಯವರು ಪ್ರಧಾನಿ ಮೋದಿಯವರಿಗೆ ಪರೋಕ್ಷವಾಗಿ ಸವಾಲು ಹಾಕಲು 1971ರ ಬಾಂಗ್ಲಾದೇಶ ವಿಮೋಚನಾ ಯುದ್ಧದ ಉದಾಹರಣೆಯನ್ನ ನೀಡಿದರು. ವಿಜಯ ದಿವಸದ ಸಂದರ್ಭದಲ್ಲಿ ಮಾತನಾಡಿದ ಇವರು 1971ರ ಯುದ್ಧವು ಕೇವಲ ಭೂಭಾಗಕ್ಕಾಗಿ ನಡೆದ ಯುದ್ಧವಾಗಿರದೆ ಅದು ತತ್ವಗಳ ಯುದ್ಧವಾಗಿತ್ತು ಎಂದು ಬಣ್ಣಿಸಿದರು. ದೌರ್ಜನ್ಯದ ವಿರುದ್ಧ ಹೋರಾಡುವ ಪ್ರಜಾಪ್ರಭುತ್ವದ ತತ್ವವು ಭಾರತವನ್ನು ಮಹಾನ್ ದೇಶವನ್ನಾಗಿ ಮಾಡಿದೆ ಎಂದು ಅವರು ಪ್ರತಿಪಾದಿಸಿದರು. ಅಂದಿನ ಪ್ರಧಾನಿ ಇಂದಿರಾ ಗಾಂಧಿಯವರು ಜಾಗತಿಕ ಬೆಂಬಲವಿಲ್ಲದಿದ್ದರೂ ಅಲ್ಪಸಂಖ್ಯಾತರ ರಕ್ಷಣೆಗಾಗಿ ಮತ್ತು ದೌರ್ಜನ್ಯವನ್ನ ತಡೆಯಲು ದೃಢವಾಗಿ ಕ್ರಮಗಳನ್ನು ಕೈಗೊಂಡಿದ್ರು. ಆದರೆ ಇಂದಿನ ಸರ್ಕಾರವು ಅಂತಹ ಯಾವುದೇ ಧೈರ್ಯವನ್ನ ತೋರುತ್ತಿಲ್ಲ ಎಂದು ಅವರು ಪರೋಕ್ಷವಾಗಿ ಪ್ರಧಾನಿ ಮೋದಿಯವರ ವಿದೇಶಾಂಗ ನೀತಿಗಳನ್ನು ಟೀಕಿಸಿದರು. ಭಾರತೀಯ ಸೇನೆಯು ಅಂದು ಮಾಡಿದ್ದ ತ್ಯಾಗಗಳನ್ನು ಸ್ಮರಿಸುತ್ತಾ ಸೇನಾ ಪ್ರಧಾನ ಕಚೇರಿಯಿಂದ 1971ರ ಶರಣಾಗತಿಯ ಐತಿಹಾಸಿಕ ಭಾವಚಿತ್ರವನ್ನು ತೆಗೆದುಹಾಕುವ ಬಗ್ಗೆಯೂ ಅವರು ತೀವ್ರ ಆಕ್ಷೇಪವನ್ನ ವ್ಯಕ್ತಪಡಿಸಿದರು. ಇದು ದೇಶದ ಇತಿಹಾಸವನ್ನು ತಿರುಚುವ ಮತ್ತು ವಿಜಯದ ಸಂಕೇತಗಳನ್ನು ಮರೆಮಾಚುವ ಪ್ರಯತ್ನ ಎಂದು ಅವರು ದೂರಿದರು. priyanka gandhi ಸಂಸತ್ತಿನಲ್ಲಿ ಬಳಸಿದ ಸಾಂಕೇತಿಕ ವಿವಾದಗಳು ಹೆಚ್ಚು ಚರ್ಚೆಗೆ ಗ್ರಾಸವಾದವು. ವಿಶೇಷವಾಗಿ ಇವರು ಹೊತ್ತೊಯ್ದಿದ್ದ ಕೈಚೀಲಗಳು, ಹ್ಯಾಂಡ್ ಬ್ಯಾಗ್ಸ್ ದೊಡ್ಡ ಮಟ್ಟದ ರಾಜಕೀಯ ಸಂದೇಶವನ್ನ ರವಾನಿಸಿದ್ವು. ಡಿಸೆಂಬರ್ 16, 2024ರಂದು ಇವರು ಪ್ಯಾಲೆಸ್ತೈನ್ ಬೆಂಬಲದ ಸಂಕೇತವಿರುವ ಚೀಲವನ್ನ ಧರಿಸಿ ಸಂಸತ್ತಿಗೆ ಬಂದಾಗ ಬಿಜೆಪಿ ನಾಯಕರು ಅದನ್ನು ತುಷ್ಟೀಕರಣದ ರಾಜಕಾರಣ ಎಂದು ಕರೆದು ಟೀಕಿಸಿದರು. ಇದಕ್ಕೆ ಪ್ರತಿಯಾಗಿ ಮರುದಿನವೇ ಅಂದರೆ ಡಿಸೆಂಬರ್ 17ರಂದು ಇವರು ಬಾಂಗ್ಲಾದೇಶದ ಹಿಂದೂಗಳು ಮತ್ತು ಕ್ರಿಶ್ಚಿಯನ್ನರ ಪರವಾಗಿ ನಿಲ್ಲಿ, stand with Hindus and Christians of Bangladesh ಎಂಬ ಬರಹವಿದ್ದ ಕೈಚೀಲವನ್ನ ಹಿಡಿದು ಸಂಸತ್ತಿಗೆ ಆಗಮಿಸಿದ್ರು. ಈ ಮೂಲಕ ಇವರು ತಮ್ಮ ನಿಲುವು ಕೇವಲ ಒಂದು ನಿರ್ದಿಷ್ಟ ಧರ್ಮಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಬದಲಾಗಿ ಜಾಗತಿಕವಾಗಿ ಎಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆ ಆಗುತ್ತದೆಯೋ ಅಲ್ಲಿ ಇವರು ಧ್ವನಿ ಎತ್ತುತ್ತಾರೆ ಎಂಬ ಸಂದೇಶವನ್ನ ನೀಡಿದರು. ಇನ್ನು ಬಿಜೆಪಿಯ IT cell ಮುಖ್ಯಸ್ಥ ಅಮಿತ್ ಮಾಳವೀಯ ಮತ್ತು ಇತರ ನಾಯಕರು ಈ ನಡೆಯನ್ನು ಸಮುದಾಯದ ಸೋಗು ಹಾಕುವಿಕೆ ಎಂದು ಟೀಕಿಸಿದಾಗ priyanka gandhi ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದರು. ನಾನು ಯಾವ ಬಟ್ಟೆಗಳನ್ನ ಧರಿಸಬೇಕು, ಯಾವ ಚೀಲವನ್ನ ಹಿಡಿಬೇಕು ಎಂದು ನಿರ್ಧರಿಸಲು ಬಿಜೆಪಿ ಯಾರು? ಇದು ಅವರ ಪಿತೃಪ್ರಧಾನ ಮನಸ್ಥಿತಿಯನ್ನ ತೋರಿಸುತ್ತದೆ ಎಂದು ಅವರು ತಿರುಗೇಟನ್ನ ನೀಡಿದರು. ಇದಷ್ಟೇ ಅಲ್ಲದೆ ಬಿಜೆಪಿ ನಾಯಕರು ಸುಮ್ಮನೆ ಈ ರೀತಿ ಮಾತನಾಡುವ ಬದಲು ಬಾಂಗ್ಲಾದೇಶದ ಅಲ್ಪಸಂಖ್ಯಾತರ ರಕ್ಷಣೆಗಾಗಿ ಏನಾದರೂ ಕೆಲಸ ಮಾಡಿ ಎಂದು ಸವಾಲು ಹಾಕಿದರು. 2025ರ ಡಿಸೆಂಬರ್ ತಿಂಗಳಲ್ಲಿ ಬಾಂಗ್ಲಾದೇಶದಲ್ಲಿ ನಡೆದಂತಹ ಒಂದು ಘಟನೆ priyanka gandhi ಹೋರಾಟಕ್ಕೆ ಮತ್ತಷ್ಟು ಬೆಂಬಲವನ್ನ ನೀಡಿತು. ದೀಪು ಚಂದ್ರನ್ ದಾಸ್ ಎಂಬ 25 ವರ್ಷದ ಹಿಂದೂ ಕಾರ್ಖಾನೆಯಲ್ಲಿ ಕೆಲಸ ಮಾಡುವ ಹುಡುಗನನ್ನ ಒಂದು ಆರೋಪದ ಮೇಲೆ ಗುಂಪೊಂದು ಬರ್ಬರವಾಗಿ ಹೊಡೆದು ಕೊಂದು ನಂತರ ಆತನ ದೇಹವನ್ನ ಮರಕ್ಕೆ ಕಟ್ಟಿ ಬೆಂಕಿಯನ್ನ ಹಚ್ಚಲಾಯಿತು. ಈ ಘಟನೆಯ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಯಿತು. ಭಾರತದಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಯಿತು. priyanka gandhi ಈ ಘಟನೆಯನ್ನು ಅತ್ಯಂತ ಆತಂಕಕಾರಿ ಮತ್ತು ನಾಗರಿಕ ಸಮಾಜಕ್ಕೆ ಅವಮಾನಕಾರಿ ಎಂದು ಬಣ್ಣಿಸಿದ್ರು. ಇವರು ಎಕ್ಸ್ಪೋಸ್ಟ್ನಲ್ಲಿ ಹೀಗೆ ಬರೆದಿದ್ದಾರೆ: ಧರ್ಮ, ಜಾತಿ ಅಥವಾ ಗುರುತಿನ ಆಧಾರದ ಮೇಲೆ ನಡೆಯುವ ಇಂತಹ ಹಿಂಸಾಚಾರವು ಮಾನವೀಯತೆಯ ವಿರುದ್ಧದ ಅಪರಾಧವಾಗಿದೆ. ಭಾರತ ಸರ್ಕಾರವು ಈ ವಿಷಯವನ್ನು ಬಾಂಗ್ಲಾದೇಶ ಸರ್ಕಾರದ ಮುಂದೆ ಅತ್ಯಂತ ಪ್ರಭಾವಶಾಲಿಯಾಗಿ ಪ್ರಸ್ತಾಪಿಸಬೇಕು. ಈ ಘಟನೆಯ ನಂತರ ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯವು ಅಂತಿಮವಾಗಿ ತನ್ನ ಮೌನವನ್ನು ಮುರಿದು ದೀಪು ಚಂದ್ರನ್ ದಾಸ್ ಹತ್ಯೆಯನ್ನು ಬರ್ಬರ ಎಂದು ಕರೆದು ಅಪರಾಧಿಗಳನ್ನು ಶಿಕ್ಷಿಸುವಂತೆ ಬಾಂಗ್ಲಾದೇಶಕ್ಕೆ ಆಗ್ರಹಿಸಿತು. Priyanka gandhi ಯವರ ನಿರಂತರ ಒತ್ತಡವು ಕೇಂದ್ರ ಸರ್ಕಾರವನ್ನು ಈ ದಿಕ್ಕಿನಲ್ಲಿ ಕ್ರಮ ಕೈಗೊಳ್ಳುವಂತೆ ಪ್ರೇರೇಪಿಸಿತು ಎಂದು ರಾಜಕೀಯ ವಿಶ್ಲೇಷಕರು ಅಭಿಪ್ರಾಯಪಟ್ಟಿದ್ದಾರೆ. ಬಾಂಗ್ಲಾದೇಶದಲ್ಲಿನ ವಿದ್ಯಮಾನಗಳು ಭಾರತಕ್ಕೆ ಕೇವಲ ಮಾನವೀಯ ಬಿಕ್ಕಟ್ಟಲ್ಲ, ಬದಲಾಗಿ ಒಂದು ಗಂಭೀರ ಕಾರ್ಯತಂತ್ರದ ಸವಾಲಾಗಿ ಮುಂದುವರಿಬಹುದು. ಶೇಖ್ ಹಸೀನಾ ಅವರ ಪದಚ್ಯುತಿಯ ನಂತರ ಬಾಂಗ್ಲಾದೇಶದಲ್ಲಿ ಇಸ್ಲಾಮಿಸ್ಟ್ ಶಕ್ತಿಗಳು ಮತ್ತೆ ಆಕ್ಟಿವ್ ಆಗಿದೆ. ಭಾರತದ ಈಶಾನ್ಯ ರಾಜ್ಯಗಳ ಭದ್ರತೆಗೆ ಇದು ಮುಂದಿನ ದಿನಗಳಲ್ಲಿ ಅಪಾಯವನ್ನ ತಂದೊಡ್ಡಬಹುದು. ಹೀಗಾಗಿನೇ Priyanka gandhi ಯವರು ಈ ಸೂಕ್ಷ್ಮತೆಯನ್ನು ಸರಿಯಾಗಿ ಗ್ರಹಿಸಿ ಸರ್ಕಾರವು ಬಾಂಗ್ಲಾದೇಶದೊಂದಿಗೆ ಕೇವಲ ಸಾಂಪ್ರದಾಯಿಕ ರಾಜತಾಂತ್ರಿಕತೆಯನ್ನು ಮೀರಿ ದೃಢವಾದ ನಿಲುವನ್ನು ತೆಗೆದುಕೊಳ್ಳಬೇಕು ಎಂದು ಆಗ್ರಹಿಸಿದರೆ. ಬಾಂಗ್ಲಾದೇಶದ ಅಲ್ಪಸಂಖ್ಯಾತ ಹಿಂದೂಗಳ ಮೇಲಿನ ದಾಳಿಗಳ ವಿಷಯದಲ್ಲಿ Priyanka gandhi ಯವರ ಮಧ್ಯಪ್ರವೇಶವು ಭಾರತೀಯ ರಾಜಕಾರಣದಲ್ಲಿ ಹೊಸ ಸಂಚಲನವನ್ನು ಮೂಡಿಸಿದೆ. ಇವರು ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಮಾಡಿರುವ ಆಗ್ರಹಗಳು ಕೇವಲ ರಾಜಕೀಯ ಟೀಕೆಗಳಲ್ಲ, ಬದಲಾಗಿ ಅವುಗಳಲ್ಲಿ ಒಂದು ಸ್ಪಷ್ಟವಾದ ವಿದೇಶಾಂಗ ನೀತಿಯ ದೃಷ್ಟಿಕೋನವಿದೆ. ಒಟ್ಟಾರೆಯಾಗಿ Priyanka gandhi ಯವರು ಬಾಂಗ್ಲಾದೇಶದ ಬಿಕ್ಕಟ್ಟನ್ನು ಭಾರತದ ಆಂತರಿಕ ರಾಜಕೀಯದೊಂದಿಗೆ ತಳುಕು ಹಾಕುವ ಮೂಲಕ ಬಿಜೆಪಿಯ ಹಿಂದುತ್ವ ಮತ್ತು ರಾಷ್ಟ್ರೀಯತೆಯ ವ್ಯಾಖ್ಯಾನಕ್ಕೆ ಸವಾಲನ್ನ ಹಾಕಿದ್ದಾರೆ. ಭಾರತ, ಅದರಲ್ಲೂ ಮೋದಿ ಸರ್ಕಾರ ಪಾಕಿಸ್ತಾನದ ವಿಚಾರ ಬಂದಾಗ ತುಂಬಾನೇ ಅಗ್ರೆಸಿವ್ ಆಗಿ ರಿಯಾಕ್ಟ್ ಮಾಡುತ್ತೆ. ಆದರೆ ಅದೇ ರೀತಿ ಮತ್ತೊಂದು ಕಡೆ ಬಾಂಗ್ಲಾದೇಶದ ವಿಚಾರ ಬಂದಾಗ ಅಗ್ರೆಸಿವ್ ಆಗಿ ರಿಯಾಕ್ಟ್ ಮಾಡೋದಿರಲಿ, ಅದರ ಬಗ್ಗೆ ತಲೆ ಕೂಡ ಕೆಡಿಸ್ಕೊಳ್ಳೋದಿಲ್ವಲ್ಲ, ಅದರ ಕಡೆ ತಲೆನೂ ಹಾಕೋದಿಲ್ವಲ್ಲ ಅನ್ನೋ ಪ್ರಶ್ನೆ ಯಾಕೆ ಅನ್ನೋ ಪ್ರಶ್ನೆ ಈಗ ದೇಶದ ಜನರಲ್ಲಿ ಮೂಡಿದೆ. ಇನ್ನು ಮುಂದಿನ ದಿನಗಳಲ್ಲಿ ಈ ಪ್ರಶ್ನೆಗೆ ಉತ್ತರ ಸಿಗುತ್ತಾ ಇಲ್ವಾ ಅನ್ನೋದನ್ನ ಕಾದು ನೋಡಬೇಕಿದೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣ್ತಾ ಇರೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks.